Hi friends, welcome back to my channel. ನಾನು ನಿಮ್ಮ ಸುಮಾ. ಇವತ್ತು ನಾನು ನಿಮಗೆ ಒಂದು ವರ್ಕ್ ಬ್ಲೌಸ್ನ ಇವತ್ತು ಇನ್ನು ವೀಡಿಯೋನಲ್ಲಿ ಶೇರ್ನ ಮಾಡ್ಕೋತಾ ಇದ್ದೀನಿ. ಫ್ರೆಂಡ್ಸ್, ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೂ ಕೂಡ ವಿಡಿಯೋನ ಶೇರ್ನ ಮಾಡ್ಕೊಳ್ಳಿ. ಆದಷ್ಟು ವಿಡಿಯೋ ನೋಡಿ ಲೈಕ್ನ ಮಾಡಿ. ಇವಾಗ ನಾನು ಮಾರ್ಕ್ ಹಾಕ್ಕೊಂಡಿದ್ದೀನಿ. ತುಂಬಾ ಸಿಂಪಲ್ ಡಿಸೈನು. ನಾನು ಈ ಥರ ಡಿಸೈನ್ಗೆಲ್ಲ ಒಂದು 400 ರುಪೀಸ್ ಚಾರ್ಜ್ ಮಾಡ್ತೀನಿ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಹೆವಿ ಏನೂ ಮಾಡಿರಲ್ಲ. ಹಾಗಾಗಿ ಇಲ್ಲಿ ಕೆಳಗಡೆ ನಾನು ಕ್ಯಾನ್ವಾಸ್ ಎಲ್ಲ ಇಟ್ಕೊಂಡು ನಾನು ಏನು ಮಾರ್ಕ್ ಹಾಕ್ಕೊಂಡಿದ್ದೀನಿ ರೌಂಡ್ ಶೇಪಿಗೆ ನಾನು ಮಾರ್ಕ್ ಹಾಕೊಂಡು ಸಾರಿ ಸ್ಯಾಟಿನ್ ರನ್ನಿಂಗ್ ಸ್ಟಿಚ್ನ ಹಾಕೋತಾ ಇದ್ದೀನಿ. ಆಮೇಲೆ ನಾನು ಸ್ಯಾಟಿನ್ ಸ್ಟಿಚ್ನ ಹಾಕೋತೀನಿ. ಇವಾಗ ನೋಡಿ, ನಾನು 4 ನಂಬರಲ್ಲಿ ಇಟ್ಕೊಂಡು ಇವಾಗ ಈ ಥರ ಅಂದರೆ ನಾನು ಮುಂದೆಯಿಂದ ಇಟ್ಕೊಂಡಿದ್ದೀನಿ. ಹಂಗಾಗಿ ನಿಮಗೆ ಅದ್ರದ್ದು ನಂಬರ್ ಆ ಕಡೆ ಈ ಕಡೆ ಇದಾಗುತ್ತಲ್ಲ, ಅದು ಕಾಣಲ್ಲ. ಹಾಗಾಗಿ ಇವಾಗ ನೋಡಿ, ಕರೆಕ್ಟಾಗಿ ನಾನು ಸ್ಯಾಟಿನ್ ಸ್ಟಿಚ್ನ ನಾನು ಏನು ರೌಂಡಾಗಿ ಮಾರ್ಕ್ ಮಾಡ್ಕೊಂಡಿದ್ದೀನಿ, ಆ ಮಾರ್ಕ್ ಮೇಲೆ ನಾನು ಸ್ಯಾಟಿನ್ ಸ್ಟಿಚ್ನ ಹಾಕೋತಾ ಇದ್ದೀನಿ. ಸ್ಯಾಟಿನ್ ಸ್ಟಿಚ್ ಆದಮೇಲೆ ನಾನು ಸ್ಯಾರಿ ಕಲರ್ ಅಂದರೆ ಇದು ಕಾಂಟ್ರಾಸ್ಟ್ ಇದೆ. ಸ್ಯಾರಿ ಬಂದು ಸ್ಕೈ ಬ್ಲೂ, ಇದು ಬಂದು royal blue sky blue combination sari ಇದು. ನೋಡಿ, ನಾವು ಏನು ರೌಂಡು ಮಾರ್ಕ್ ಹಾಕೊಂಡಿರ್ತೀವಿ ಆ ರೌಂಡಿಗೆ ಕರೆಕ್ಟಾಗಿ ನಾನು ಆಲ್ಮೋಸ್ಟು ತುಂಬ ಹೆವಿ ಡಿಸೈನ್ಗೆಲ್ಲ ಈ ಥರ ರನ್ನಿಂಗ್ ಸ್ಟಿಚ್ಚು ಸ್ಯಾಟಿನ್ ಸ್ಟಿಚ್ ಹಾಕೋದು ತೋರಿಸಲ್ಲ. ಇದು ಸಿಂಪಲ್ ಡಿಸೈನ್ ಆಗಿರೋದ್ರಿಂದ ಫುಲ್ ತೋರಿಸೋಣ ಅಂದ್ಬಿಟ್ಟು ನಾನು ಇಲ್ಲಿ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಫ್ರೆಂಡ್ಸ್, ಏನು ಗೊತ್ತಾ, ನಾವು ಒಂದು ಕಲಿತೀವಿ ಅಂದರೆ ಅದು ಟೈಲರಿಂಗ್ ಆಗಿರ್ಬೋದು, ಒಂದು ಟೈಲರಿಂಗಲ್ಲಿ ಇದು ಥ್ರೆಡ್ ವರ್ಕ್ ಆಗಿರ್ಬೋದು. ನನಗಂತೂ ಟೈಲರಿಂಗಲ್ಲಿ ತುಂಬ ಅಂದರೆ ತುಂಬಾ ಇಂಟ್ರೆಸ್ಟು ಫ್ರೆಂಡ್ಸ್. ಹಂಗಾಗಿ ನಾನು ನೆಕ್ಸ್ಟ್ ವೀಡಿಯೋನಲ್ಲಿ ನಾನು ನಿಮಗೆ ನನ್ನ ಟೈಲರಿಂಗ್ ಜರ್ನಿನ ವೀಡಿಯೋನ ನಾನು ಶೇರ್ನ ಮಾಡ್ಕೋತೀನಿ. ಖಂಡಿತವಾಗ್ಲೂ ನೀವು ನೋಡಿ ಸಪೋರ್ಟ್ನ ಮಾಡಿ. ಆದಷ್ಟು ಯಾವಾಗೆ ನನ್ನ ಅದರಲ್ಲೇ ಹೇಳ್ತೀನಿ ಎಲ್ಲ, ನಾನು ಯಾವ ಥರ ಟೈಲರಿಂಗ್ ಹೆಂಗೆ ಹೆಂಗಿತ್ತು, ಹೆಂಗೆ ಹೆಂಗೆ ಕಲಿತೆ ಅಂತ ಇದೆಲ್ಲ ನನ್ನ ಟೈಲರಿಂಗ್ ಜರ್ನಿನಲ್ಲೇ ನಾನು ನಿಮಗೆ ವೀಡಿಯೋನ ಶೇರ್ನ ಮಾಡ್ಕೋತೀನಿ. ಆದಷ್ಟು ನೆಕ್ಸ್ಟ್ ವೀಡಿಯೋನಲ್ಲಿ ಆ ವೀಡಿಯೋನ ಹಾಕೋಕ್ಕೆ ಟ್ರೈನ ಮಾಡ್ತೀನಿ. ಇವಾಗ ನೋಡಿ, ಸ್ಯಾಟಿನ್ ಸ್ಟಿಚ್ ಆಲ್ರೆಡಿ ಎಂಡ್ ಆಗಕ್ಕೆ ಬಂತು. ನಾನು ಅಲ್ಲಿ ಡ್ರಾ ಮಾಡಿ ತೋರಿಸಿದ್ದೀನಲ್ಲ, ಅದೇ ಥರ ಸಿಂಪಲ್ಲಾಗಿ ಡಿಸೈನ್ನ ಹಾಕ್ತಾಯಿದ್ದೀನಿ. ಇದು ಏನು ತುಂಬ ಹೆವಿ, ಅವರೇನು ಹೆವಿ ಕೇಳಲಿಲ್ಲ, ಹಂಗಾಗಿ ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ. ನೋಡಿ ನಿಮಗೆ ಏನು ಅನಿಸುತ್ತೆ ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ ತಿಳಿಸಿ. ನಾನು ನೆಕ್ಸ್ಟು ಕೆಲವೊಂದು ವೀಡಿಯೋಗಳ ಬಗ್ಗೆ ಥಿಂಕ್ ಮಾಡ್ತಾಯಿದ್ದೀನಿ. ಆ ವಿಡಿಯೋಗಳು ಕೂಡ ನಿಮಗೆ ಬರ್ತವೆ. ಇನ್ನೊಂದು, ಇವಾಗ ನಾನು ಗೋಲ್ಡ್ ಜರಿಲಿ ಮಾಡ್ಕೊಂಡಿದ್ದೀನಲ್ಲ, ಸ್ಯಾರಿ ಬಂದ್ಬಿಟ್ಟು ಸ್ಕೈ ಬ್ಲೂ ಕಲರ್. ಅದಕ್ಕೆ ಇವಾಗ ಸ್ಕೈ ಬ್ಲೂ ದಾರ ತೊಗೊಂಡು ಅದಕ್ಕೆ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ನೆಕ್ಸ್ಟು ಅದನ್ನು ಡಿಸೈನ್ನ ನಾನು ಯಾವ ಥರ ಮಾಡ್ತೀನಿ ಅಂತ ನೀವು ನೋಡ್ಕೊಂಬನ್ನಿ. ಆ ಡಿಸೈನ್ ಅಂತೂ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು ಫ್ರೆಂಡ್ಸ್. ನಿಮಗೆ ಗೊತ್ತಾಗುತ್ತೆ ಮಾಡ್ತಾ ಮಾಡ್ತಾ ಯಾವ ಥರ ಬಂದಿದೆ ಡಿಸೈನ್ ಅನ್ನೋದು ನಿಮಗೂ ಕೂಡ ಗೊತ್ತಾಗುತ್ತೆ.
ಇವಾಗ ನೋಡಿ, ನಾನು ಇಲ್ಲ ಹಾಕ್ತಾ ಇದ್ದೀನಲ್ಲ, ಈ ಥರ ಡಿಸೈನ್ನ ನಾನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹಾಕ್ಕೊತೀನಿ ಅಷ್ಟೇ, ಇನ್ನು ಹಂಗೆ ಒಂದು ಇದರಲ್ಲಿ ನಾನು ಮಾಡ್ಕೊತ ಹೋಗ್ತೀನಿ. ನಾನು ನಿಮಗೆ ಗೊತ್ತಾಗಲಿ ಅಂತ ಈ ಥರ ಮಾಡ್ಕೊತಾ ಇದ್ದೀನಿ. ಇವೆಲ್ಲ ಯಾವುದೇ ಥರ ಟ್ರೇಸಿಂಗ್ ಮಾಡಿಕೊಂಡು ಆ ಥರದ್ದೆಲ್ಲ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್ ನಾನು. ಇದು ನನ್ನ ಓನು ಇದರಲ್ಲೇ ನಾನು ಮಾಡ್ತಾ ಇರೋಂಥದ್ದು. ನೋಡಿ ಇವಾಗ ಕರೆಕ್ಟಾಗಿ ನಾನು ಯಾವ ಥರ ಮಾಡ್ತೀನಿ ಅಂತ. ಈ ಥರ ಗೊತ್ತಾಗ್ತಾ ಇದೆ ಅಲ್ವಾ ನಿಮಗೆ? ನಾನು ಇದು 1ರಿಂದ 4 ಹೋಗಿ 4ರಿಂದ ಮತ್ತೆ 1 ಬಂದು ಆ ಥರ ಮಾಡ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂತು ಡಿಸೈನ್ ಅಂತ ಹೇಳ್ಬೋದು. ಏನು ಗೊತ್ತಾ, ಒಂದು ಕಲಿಬೇಕು ಅಂತ ಮನಸ್ಸಿದ್ರೆ ಖಂಡಿತವಾಗ್ಲೂ ಅದು ನಾವು ಕಲಿತೇ ಕಲಿತೀವಿ. ನಮಗೆ ಒಳ್ಳೆ ಗುರು ಮಾರ್ಗದರ್ಶನ ಅಂತೂ ಇರಲೇಬೇಕು. ನಾವೇ ಕಲಿತೀವಿ ಅಂತ ಬಂಡು ಇದು ಮಾಡೋಕ್ಕೆ ಹೋಗಬಾರ್ದು. ಒಬ್ಬ ಗುರು ಅಂತ ನಮಗೆ ಇದ್ರೇ ನಾವು ಅಷ್ಟು ಶ್ರದ್ಧೆಯಿಂದ ಕಲಿಯೋಕ್ಕಾಗೋದು. ನಾವೇ ಓ ನಾವು ಅದು ನೋಡ್ಕೊಂಡು ಕಲಿತೀವಿ, ಇದು ನೋಡ್ಕೊಂಡು ಕಲಿತೀವಿ ಅಂದರೆ ತುಂಬ ನೆಗ್ಲಿಜೆನ್ಸಿ ಅನಿಸುತ್ತೆ ಫ್ರೆಂಡ್ಸ್ ಆದಷ್ಟು. ಆಮೇಲೆ ನಮಗೆ ಗೊತ್ತಾ, ಕೆಲವೊಂದು ಡೌಟ್ಸ್ಗಳಿದ್ದಾಗ ನಾವು ಯಾರನ್ನ ಕೇಳೋದು? ಯೂಟ್ಯೂಬು ವೀಡಿಯೋಸ್ಗಳನ್ನ ಕೇಳೋಕ್ಕಾಗತ್ತಾ? ಈಗ ನಾನು ಯೂಟ್ಯೂಬ್ಗೆ ಹಾಕ್ತಿರೋದು, ಬಟ್ ಆದ್ರೂ ಎಷ್ಟೇ ಯೂಟ್ಯೂಬಲ್ಲಿ ನಾವು ಕಲಿತೀವಿ ಅಂದ್ರೂ ಅದಕ್ಕೊಂದು ಗುರು ಇದು ನಮಗೆ ಗುರು ಅವ್ರು ನಮಗೆ ಹೇಳ್ಕೊಡ್ತಾ ಇರಬೇಕು, ಅಥವಾ ಅದರಲ್ಲಿ ಏನಾದ್ರು ತಪ್ಪಿದರೆ ತಿದ್ದುತ್ತಾ ಇರಬೇಕು. ಈ ಥರ ನಮಗೆ ಮಾಡ್ಕೋಬೇಕು. ನಾನು ಆಲ್ಮೋಸ್ಟು ಆನ್ಲೈನಲ್ಲಿ ಕಲ್ತಿದ್ದೀನಿ. ನಾನು ಮುಂಚೆನೇ ಹೇಳಿದ್ದೀನಿ, ನಾನು ಅನು ಅಂತ ಅವ್ರದ್ದು ಯೂಟ್ಯೂಬ್ ಚಾನಲ್ ಇದೆ, ಸ್ಟಾರ್ ಟೆಕ್ ಅವ್ರದ್ದು ನೇಮೇ ಬರ್ತಾ ಇಲ್ಲ ನನಗೆ. ಅವರು ನನ್ನ ವೀಡಿಯೋಸ್ ನೋಡ್ತಾರೆ. ಆವಾಗ ಅವ್ರದ್ದು ಆಲ್ಮೋಸ್ಟ್ ನನಗಿಂತ ಚೆನ್ನಾಗೇ ವ್ಯೂಸ್ ಬರುತ್ತೆ, ನನಗಿಂತ ಚೆನ್ನಾಗಿ ಸಬ್ಸ್ಕ್ರೈಬರ್ ಇದ್ದಾರೆ, ಅಂದರೆ ಚೆನ್ನಾಗಿದೆ. ಅವ್ರ ಗುರುಗಳಿಗಷ್ಟು ಇರಲೇಬೇಕಲ್ವ, ಹಂಗಾಗಿ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ನೀವು ಅವರು ಇನ್ನೂ ಆನ್ಲೈನ್ ಕ್ಲಾಸ್ ತುಂಬ ಜಾಯಿನ್ ಮಾಡ್ಕೋತಾನೇ ಇದ್ದಾರೆ. ನೀವು ಜಾಯಿನ್ ಆಗಂಗಿದ್ರೆ ಅವರು ಇದನ್ನು ಜಾಯಿನ್ ಆಗಿ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ ಫ್ರೆಂಡ್ಸ್. ಅವ್ರ ಕಡೆ ಅವರಿಂದ ನಾವು ತುಂಬ ಜನ ವರ್ಕನ್ನ ಕಲಿತು ಮತ್ತು ವರ್ಕನ್ನ ಮಾಡ್ತಾಯಿದ್ದಾರೆ. ಹಂಗಾಗಿ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ ಅಂತ ಕೂಡ ಹೇಳ್ಬೋದು. ಈ ಥರ ನೀವು ಅಂದರೆ ನಾವು ಹೇಳ್ಕೊಡ್ಬೋದು, ಬಟ್ ನಾವು ಕಲಿತು ಇವಾಗ ಮಾಡ್ತಾ ಇರೋದ್ರಿಂದ ನಮ್ಮವು ಫಿನಿಶಿಂಗ್ಗಳು ಕಸ್ಟಮರ್ ಬ್ಲೌಸ್ಗಳಿಗೆ ಹಾಕ್ತಾಯಿದ್ದೀವಿ. ಆದರೆ ನಾವು ಬೇಡ, ಚೆನ್ನಾಗಿ ಕಲಿಬೇಕು, ನಾವು ಸ್ವಲ್ಪ ಇದರಲ್ಲಿ ಪಳಗಬೇಕು. ಹಂಗಾಗಿ ನಾನು ಆ ಥರ ಹೇಳ್ಕೊಡೋಕ್ಕೆ ಇದು ಮಾಡಲ್ಲ.
ಅಂದರೆ ನಾನು ಏನು ಕ್ಲಾಸಸ್ ಏನು ಹೇಳ್ಕೊಡಲ್ಲ. ಫಸ್ಟು ನಾನು ಇದರಲ್ಲಿ ಫುಲ್ಲು ಅಂದರೆ ಇವಾಗ 100ಗೆ 100% ನಾನು ಇದ್ದೀನಿ. ಯಾವುದೇ ಡಿಸೈನ್ಸ್ ಕೊಟ್ಟರು ನಾನು ಹಾಕ್ತೀನಿ. ಅಲ್ಲೇ ಕಸ್ಟಮರ್ ಬ್ಲೌಸ್ಗಳು ನಾನು ಹಾಕ್ಕೊಡ್ತಾಯಿದ್ದೀನಿ, ಅದು ಸೆಕೆಂಡ್ರಿ ಆಯಿತಾ. ಆದರೂ ಇದರಲ್ಲಿ ತುಂಬ ದಿನ ಪಳಗಬೇಕು. ಅದರ ಪಳಗಿದ ಮೇಲೇ ನಾವು ಒಂದು ಕ್ಲಾಸ್ ಅಂತ ಸ್ಟಾರ್ಟ್ ಮಾಡಬೇಕಾಗತ್ತೆ. ಆವಾಗನೇ ಅದಕ್ಕೆ ಒಂದು ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ಹಿಂಗಾಗಿ ಇವಾಗ ನಿಮಗೆ ಗೊತ್ತಾಗ್ತಾ ಇದೆಯಲ್ವ, ಲೀಫ್ ಡಿಸೈನ್ ಅಂದರೆ ಸ್ವಲ್ಪ ದೊಡ್ಡದಾಗಿ ಹಾಕಿದ್ದೀನಿ ಲೀಫನ್ನ. ಈ ಥರ ನಾನು ಸಿಂಪಲ್ಲಾಗಿ ನೀವು ಫಸ್ಟಿಗೆ ಅಂದರೆ ಕೆಲವೊಬ್ಬರು ಎಲ್ಲರೂ ಹೆವಿ ಡಿಸೈನ್ಸೇ ಹಾಕಲ್ಲ, ಆಲ್ಮೋಸ್ಟ್ ಸಿಂಪಲ್ ಡಿಸೈನ್ಸ್ಗಳೇ ಹಾಕ್ತಾರಲ್ವ, ಅವ್ರಿಗೆ ಈ ಥರ ಡಿಸೈನ್ಸ್ನ ನೀವು ಮಾಡಿಕೊಡ್ಬೋದು. ನಾನು ಇದು ಸಿಂಪಲ್ ಡಿಸೈನ್ಸ್ ಕೇಳಿರೋದಕ್ಕೆ ನಾನು ಮಾಡಿಕೊಡ್ತಾ ಇರೋದು. ಆದಷ್ಟು ನೀವು ನಮ್ಮ ಹತ್ರ ನಮ್ಮ ಅರಸೀಕೆರೆ ಸುತ್ತಮುತ್ತ ಏನಾದ್ರು ಇದ್ದರೆ ಖಂಡಿತವಾಗ್ಲೂ ನನ್ನ ಶಾಪಿಗೆ ವಿಸಿಟ ಮಾಡ್ಬೋದು. ನಮ್ಮದು ಬಂದ್ಬಿಟ್ಟು ಇಲ್ಲಿ ಜೇನುಕಲ್ ನಗರ ಆರ್ಚ್ ಹತ್ರನೇ ಬರುತ್ತೆ ಶಾಪು, LK fashions ಅಂತ. ಖಂಡಿತವಾಗ್ಲೂ ನನ್ನ ಕಾಂಟ್ಯಾಕ್ಟ್ ನಂಬರು ಇದೆಲ್ಲ ಅಂಗಡಿ ಹತ್ರನೇ ಇರುತ್ತೆ. ಬೇಕಾದರೆ ನಿಮಗೆ ಇಲ್ಲಿ ಡಿಸ್ಪ್ಲೇನಲ್ಲೇ ಹಾಕ್ತೀನಿ, ಬೇಕಾದರೆ ಬಂದು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಅಥವಾ ಒಂದು ಕಮೆಂಟನ್ನು ನೀವು ಹಾಕಿದರೆ ಖಂಡಿತವಾಗ್ಲೂ ನಾನು ನಿಮಗೆ ನನ್ನ ಫೋನ್ ನಂಬರ್ನ ಶೇರ್ನ ಮಾಡ್ತೀನಿ. ಸುಮ್ಮನೆ ಸುಮ್ಮನೆ ಹಾಕಬೇಡಿ ಫ್ರೆಂಡ್ಸ್, ನಿಮಗೇನಾದರೂ ಇನ್ಫಾರ್ಮೇಷನ್ ಬೇಕು ಅನ್ನೋಂಗಿದ್ರೆ ಖಂಡಿತವಾಗ್ಲೂ ಹಾಕಿ. ನನಗೆ ಗೊತ್ತಿರೋಷ್ಟು ಹೇಳ್ತೀನಿ. ಇಲ್ಲಿ ಎಲ್ಲಿ ಬರಬೇಕು ಅಡ್ರೆಸ್ ಎಲ್ಲ ಅಂತ, ಎಲ್ಲೆಲ್ಲಿ ಬರಬೇಕು ಅಂತ ಹೇಳ್ತೀನಿ. ನೋಡಿ ಇವಾಗ ಫುಲ್ಲು ಫಿನಿಶ್ ಆಯಿತು ಲೀಫು. ಈಗ ಅದಕ್ಕೆ ನಾನು ಗೋಲ್ಡ್ ಕಲರ್ ಇದರಲ್ಲೇ ಹೈಲೈಟ್ನ ಮಾಡ್ತೀನಿ. ಮತ್ತು ಏನು ಗೊತ್ತಾ, ನೀವು ಎಷ್ಟು ವರ್ಕ್ನ ಮಾಡ್ತಾ ಹೋಗ್ತೀರೋ ಅಷ್ಟು ನಿಮಗೆ ಕೈ ಚೆನ್ನಾಗಿ ಕೂರುತ್ತೆ. ಮತ್ತು ಇನ್ನೊಂದು ನಾನು ಏನು ಹೇಳೋದು ಗೊತ್ತಾ, ನಿಮಗೆ ಇಂಟ್ರೆಸ್ಟ್ ಇದ್ದರೆ ಮಾತ್ರ ಕಲೀರಿ, ಇಂಟ್ರೆಸ್ಟ್ ಇಲ್ಲ ಅಂದರೆ ನಿಜವಾಗ್ಲೂ ಕಲಿಯೋಕ್ಕೆ ಹೋಗಬೇಡಿ. ಇಂಟ್ರೆಸ್ಟ್ ಇಲ್ಲದೇ ಕಲಿತ್ರೆ ನಾವು ಸುಮ್ಮನೆ ದುಡ್ಡನ್ನ ವೇಸ್ಟ್ ಮಾಡ್ಕೋಬೇಕಾಗತ್ತೆ. ಇಂಟ್ರೆಸ್ಟ್ ನನಗೆ ಪಾರ್ಲರು ಎಷ್ಟು ಆಫರ್ಗಂತೂ ಗೊತ್ತಾ ನನಗೆ ಪಾರ್ಲರ್ ಕಲಿಯೋಕ್ಕೆ. ಬಟ್ ನನಗೆ ಅದರಲ್ಲಿ ಇಂಟ್ರೆಸ್ಟ್ ಇಲ್ಲದೆ ಇರೋದ್ರಿಂದ ನನಗೆ ಇವತ್ತು ಇಂಟ್ರೆಸ್ಟ್ ಇಲ್ಲ ಪಾರ್ಲರಲ್ಲಿ, ಹಂಗಾಗಿ ನಾನು ಕಲಿಯೋಕ್ಕೆ ಹೋಗಲ್ಲ. ನನಗೆ ಪಾರ್ಲರಲ್ಲಿ ಒಂದು ಚೂರು ಇಂಟ್ರೆಸ್ಟ್ ಇಲ್ಲ ಫ್ರೆಂಡ್ಸ್. ನನಗೆ ಕೆಲವೊಬ್ಬರು ಹೇಳಿದ್ರು ಬನ್ನಿ ಬೆಳಗ್ಗೆಯಿಂದ ಸಂಜೆ ಗಂಟ ನಾನು ಯಾವುದೇ ಥರ ಫೀಸ್ ಬೇಡ, ನಿಮ್ಮದು ಏನು ಓಡಾಡ್ತೀವಲ್ವ ಅದ್ರ ಖರ್ಚು ನೋಡ್ಕೊಳ್ಳಿ, ನಿಮಗೆ ಬೆಳಗ್ಗೆಯಿಂದ ಸಂಜೆವರೆಗೂ ನಾನು ಫ್ರೀಯಾಗಿ ಹೇಳ್ಕೊಡ್ತೀನಿ ಅಂತ. ಬಟ್ ನನಗೆ ಇಂಟ್ರೆಸ್ಟ್ ಇಲ್ಲ ಫ್ರೆಂಡ್ಸ್ ನನಗೆ ಪಾರ್ಲರಲ್ಲಿ, ಹಂಗಾಗಿ ನಾನು ಹೋಗಲ್ಲ. ನಂಗೆ ಟೈಲರಿಂಗಲ್ಲಿ ತುಂಬಾ ಇಂಟ್ರೆಸ್ಟು. ನನಗೆ ಒಳ್ಳೊಳ್ಳೆ ಡಿಸೈನ್ಸ್ ಮಾಡೋಕ್ಕೆ ಮತ್ತು ಒಳ್ಳೊಳ್ಳೆ ಕಟಿಂಗ್ಸ್ಗಳನ್ನ ಇನ್ನೂ ಕ್ರಿಯೇಟ್ ಮಾಡ್ಕೊಂಡು ಕಲಿಯೋಕ್ಕೆ. ನಾವು ಎಷ್ಟೇ ನಾವು ಟೈಲರಲ್ಲಿ ನಮ್ಗೆ ಬ್ಲೌಸ್ ಬರುತ್ತೆ ಅನ್ನಂಗಿದ್ರೆ ಹೊಸ ಹೊಸ ಡಿಸೈನ್ಸ್ ಬರ್ತಾ ಇರ್ತವೆ, ಹೊಸ ಹೊಸ ಡಿಸೈನ್ಸ್ ಕಟ್ಟಿಂಗು ಸ್ಟಿಚಿಂಗು ಎಲ್ಲ ನಾವು ಕಲಿತಾ ಇರಬೇಕು. ಅದೆಲ್ಲ ನನಗೆ ತುಂಬಾ ಇಷ್ಟ ಆಗುತ್ತೆ ಫ್ರೆಂಡ್ಸ್ ನನಗೆ.
ಅದರಲ್ಲಿ ಡಿಸೈನ್ ಕ್ರಿಯೇಟ್ ಮಾಡೋದು ಅಂದರೆ ನನಗೆ ತುಂಬಾ ಇಷ್ಟ. ಡಿಸೈನ್ ಬ್ಲೌಸ್ ಹೊಲಿಯೋದು ಅಂದರೆ ಇನ್ನೂ ತುಂಬ ಇಷ್ಟ ಅಂತ ಹೇಳ್ಬೋದು. ಹಂಗಾಗಿ ಇವಾಗ ನೋಡಿ ಈ ಥರ 3 3 3 ಅಂದರೆ 3 3 ಈ ಥರ ಚಿಕ್ಕ ಲೀಫ್ನ ಹಾಕೋತಾ ಇದ್ದೀನಿ. ಆಮೇಲೆ ನೆಕ್ಸ್ಟು ಸ್ಟೋನ್ ಚೈನ್ ಒಂದು ಲೇಯರಲ್ಲಿ ಹಾಕ್ತೀನಿ. ಬ್ಲೂ ಬಂದಿದೆಯಲ್ಲ, ಬ್ಲೂ ಪಕ್ಕಕ್ಕೆ ಸ್ಟೋನ್ ಚೈನ್ನ ಹಾಕ್ತೀನಿ. ಇವಾಗ ನೋಡ್ತಾ ಇದ್ದೀರಲ್ಲ ನೀವೇ ಯಾವ ಥರ ಏನು ಗೊತ್ತಾ, ಈ ವರ್ಕಲ್ಲಿ ಒಂದೊಂದು ಡಿಸೈನ್ಸ್ ಟಚ್ ಕೊಡ್ತಾ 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 ಅದರದ್ದೇ ಆದ ಒಂಥರ ಲುಕ್ಕನ್ನ ಚೇಂಜ್ ಮಾಡುತ್ತೆ ಅಂತ ಹೇಳ್ಬೋದು. ಇವಾಗ ನೋಡಿ ನಾನು ಅದ್ರ ಗೋಲ್ಡ್ ಕಲರಲ್ಲಿ ಹೈಲೈಟ್ ಮಾಡ್ಕೊಂಡು ಮಾಡಿಕೊಂಡು ಆ ಥರ ಚಿಕ್ಕ ಲೀಫ್ ಮೂರು ಮೂರನ್ನ ಹಾಕ್ಕೊತ ಹೋಗ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನಿಮಗೆ ಗೊತ್ತಾಗ್ತಾ ಇದೆ ಅಲ್ವಾ. ಫುಲ್ಲು ಫಿನಿಶಿಂಗ್ ಆದಮೇಲಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಇದು ಡೀಪ್ ಬಂದ್ಬಿಟ್ಟು ಅವ್ರದ್ದು 9.5 ಅಷ್ಟೇ ಇರೋದು. ಯಾಕೆ ಅಂದರೆ ಅವ್ರ ಬ್ಲೌಸ್ ಮೆಸರ್ಮೆಂಟ್ ಅವರು ತುಂಬ ಡೀಪು, ತುಂಬ ಓವರ್ ಡೀಪ್ ಏನಿಡಲ್ಲ, ಅವರು ಸ್ವಲ್ಪ ಹೈಟ್ ಕಡಿಮೆ ಇದ್ದಾರೆ. ಹಾಗಾಗಿ ಅವ್ರಿಗೂ ಇದು ಬ್ಲೌಸ್ನ ಅಳತೆನೇ ಬಂದ್ಬಿಟ್ಟಲ್ಲ ಅವ್ರದ್ದು 13.5 ಇಂಚು, ಅದರಲ್ಲಿ ನಾನು 9.5 ನಾನು ಡೀಪ್ನ ತೊಗೊಂಡಿದ್ದೀನಿ. ಇವಾಗ ನೋಡ್ತಾ ಇದ್ದೀರಲ್ವ, ಈ ಥರ ನಾನು ಒಂದೊಂದು ಲೀಫ್ನ ಚಿಕ್ಕ ಚಿಕ್ಕ ಲೀಫ್ನ ಹಾಕ್ಕೊತಾ ಬರ್ತಾ ಇದ್ದೀನಿ. ನಿಮಗೆ ಗೊತ್ತಾಗುತ್ತೆ ಯಾವ ಥರ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಬ್ಲೌಸು ಅಂತ ನಿಮಗೆ ಗೊತ್ತಾಗುತ್ತೆ. ಲಾಸ್ಟಲ್ಲಿ ಕೂಡ ನಾನು ಫುಲ್ಲು ಇದನ್ನು ತೋರಿಸ್ತೀನಿ, ಬ್ಲೌಸ್ದು ಡಿಸೈನ್ನ ಲಾಸ್ಟಿಗೂ ಕೂಡ ತೋರಿಸ್ತೀನಿ. ಆದಷ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ಹೊಸ್ದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾತ್ರ ಮಾಡಿ. ಲೈಕ್ ಮಾಡೋದ್ರಿಂದ ನಮ್ಗೆ ಒಳ್ಳೊಳ್ಳೆ ವಿಡಿಯೋ ಮಾಡೋಕ್ಕೆ ಮೋಟಿವೇಶನ್ ಸಿಕ್ತಂಗೆ ಅನಿಸುತ್ತೆ. ಹಂಗಾಗಿ ಇವಾಗ ನೋಡಿ ನಿಮಗೆ ಗೊತ್ತಾಗ್ತಾ ಇದೆ ಅಲ್ವ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಹಂಗೆ ಈ ಥರ ನಮಗೆ ಒಂದೊಂದು ಡಿಸೈನ್ ಇದರಲ್ಲೂ ನಾವು ಬೇಜಾನ್ ಡಿಸೈನನ್ನು ಈ ಆಗ್ತಾ ಆಗ್ತಾನೆ ನಾವು ಕ್ರಿಯೇಟ್ನ ಮಾಡ್ಬೋದು. ಹಂಗಾಗಿ ಇವಾಗ ನಾನು ಇಲ್ಲೊಂದು ಗೋಲ್ಡು ಇದಕ್ಕೆ ಲೀಫಿಗೆ ಗೋಲ್ಡು ಟಚ್ ಕೊಟ್ಟಿರಲಿಲ್ಲ, ಅದನ್ನು ಕೊಡ್ತಾಯಿದ್ದೀನಿ ನೋಡಿ. ನೋಡಿ ಇವಾಗ ಈ ಥರ ಬಂದಿದೆ ಡಿಸೈನು. ತುಂಬಾ ಸಿಂಪಲ್ ಡಿಸೈನು, ತುಂಬ ಬೇಗ ಆಯಿತು ಅಂತ ಕೂಡ ಹೇಳ್ಬೋದು. ಫಸ್ಟಿಗೆ ನಾನು ಕೂಡ ತುಂಬಾ ಭಯ ಪಡ್ತಾಯಿದ್ದೆ, ಒಂದು ಲೀಫು ಅಲ್ಲೊಂದು ದೊಡ್ಡದು ಚಿಕ್ಕದು ಆಗಿಬಿಡ್ತು ಫ್ರೆಂಡ್ಸ್. ಹಂಗಾಗಿ ಬಟ್ ಅದು ಏನೂ ಆಗಲ್ಲ, ಅಂದರೆ ಏನೂ ಆಗಲ್ಲ, ಅದು ಒಂಥರ ಡಿಸೈನಾಗೆ ಕಾಣಿಸುತ್ತೆ ಥ್ರೆಡ್ ವರ್ಕಲ್ಲಿ. ಹಂಗಾಗಿ ಇದನ್ನು ನಾನು 2 ನಂಬರಲ್ಲಿ ಇಟ್ಕೊಂಡು ನಾನು ಇಲ್ಲಿ ಬಾಲ್ ಚೈನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಬಾಲ್ ಚೈನ್ ಹಾಕಿದ ಮೇಲಂತೂ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬೋದು. ಅಲ್ಲಿ ನಾನು ಸ್ವಲ್ಪ ಕ್ರಾಸ್ ಕ್ರಾಸಾಗಿ ಲೈನ್ ಹಾಕ್ಕೊಂಡಿದ್ದೀನಲ್ಲ, ಅದು ಲೈನ್ ಮೇಲೆ ನಾನು ಬಾಲ್ ಚೈನ್ನ ಸ್ಟಿಚ್ ಮಾಡ್ತಾಯಿದ್ದೀನಿ. ನೋಡಿ ನಾನು ಆಲ್ಮೋಸ್ಟ್ ಇರೋದೇ ಹೇಳ್ಬಿಡ್ತೀನಿ ಫ್ರೆಂಡ್ಸ್, ನನಗೇನಾದ್ರೂ ಮುಚ್ಚಿಡಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ. ಅಲ್ಲೊಂದು ಲೀಫು ಚಿಕ್ಕದು ದೊಡ್ಡದು ಆಯಿತು, ಬಟ್ ಅವ್ರಿಗೂ ಹೇಳ್ದೆ, ಅವರು ಪರವಾಗಿಲ್ಲ ಅಂತ ಅಂದರು. ಹಂಗಾಗಿ ಅಡ್ಜಸ್ಟ್ ಮಾಡ್ಕೊಳ್ಳೋರು ಇರ್ತಾರೆ, ಅಡ್ಜಸ್ಟ್ ಮಾಡ್ಕೊಳ್ದೇ ಇರೋರು ಇರ್ತಾರೆ. ಅದು ಆಲ್ಮೋಸ್ಟ್ ನನ್ನ ಇವು ಡಿಸೈನ್ಸ್ಗಳಲ್ಲೂ ಏನು ಅಷ್ಟೊಂದೇನು ಇವು ಬರಲ್ಲ. ನನ್ನ ಬ್ಲೌಸೇ ಅಷ್ಟು ಆಲ್ಟ್ರೇಷನ್ ಬರಲ್ಲ ಫ್ರೆಂಡ್ಸ್. ಆದಷ್ಟು ಒಂಚೂರು ಲೂಸು ಟೈಟು ಆಗ್ಬೋದಷ್ಟೇ, ಇನ್ನು ಯಾವುದೇ ಥರದ್ದು ಪ್ರಾಬ್ಲಮ್ ಕೂಡ ಬರಲ್ಲ. ನಾನು ಹಂಗಾಗಿ ನನ್ನ ಶಾಪ್ನಲ್ಲಿ ಅವ್ರನ್ನ ಚೆಕ್ ಮಾಡಿಕೊಂಡು ತೊಗೊಂಡೋಗಿ ಅಂತ ಸಜೆಸ್ಟ್ ಮಾಡ್ತೀನಿ. ಯಾಕೆ ಗೊತ್ತಾ, ಆಮೇಲೆ ಹೋದ್ಮೇಲೆ ಅವ್ರಿಗೆ ಏನು ಫಂಕ್ಷನ್ ಇರುತ್ತೋ ಅಥವಾ ಒಂದು ಊರಿಗೆ ಹೋಗಬೇಕಾಗಿರುತ್ತೆ, ಹಂಗಾಗಿ ಅವ್ರು ಹೋಗಿ ಅಲ್ಲಿ ನಮ್ಮನ್ನು ಬೈಕೋಬಾರ್ದು, ಹಂಗೆ ಹೊಲ್ದಿದ್ದಾರೆ ಹಿಂಗೆ ಹೊಲ್ದಿದ್ದಾರೆ ಅಂತ. ಹಂಗಾಗಿ ಆಲ್ಮೋಸ್ಟ್ ನಾನು ಚೆಕ್ ಮಾಡಿಸಿನೇ ಬ್ಲೌಸ್ನ ಕೊಡೋದು. ಆವಾಗ ನಮಗೂ ಒಂಥರ ಸಮಾಧಾನ ಆಗುತ್ತೆ, ಅವ್ರಿಗೂ ಒಂಥರ ಕರೆಕ್ಟಾಗಿದೆ ಅಂತ ಸಮಾಧಾನ ಆಗುತ್ತೆ. ಹಿಂಗಾಗಿ ನಾವು ಇಲ್ಲಿ ನೋಡಿ ಕರೆಕ್ಟಾಗಿ ಅಲ್ಲೊಂದು ಎರಡು ಹತ್ರ ಯಾಕೋ ಬಾಲ್ ಚೈನು ಕೂಡ ಕಟ್ಟಾಗ್ಬಿಡ್ತು. ಅದನ್ನು ನಾನು ನೀಟಾಗಿ ಫಿಲ್ನ ಮಾಡಿಕೊಂಡು ಹಂಗೆ ಸ್ಟಿಚ್ ಮಾಡ್ತಾ ಹೋಗ್ತಾಯಿದ್ದೀನಿ. ಇವಾಗ ಕ್ರಾಸ್ ಕ್ರಾಸಾಗಿ ಹಾಕ್ತಾಯಿದ್ದೀವಲ್ಲ, ಕೆಲವೊಂದು ಟೈಮು ಕಟ್ಟಾಗ್ಬಿಡುತ್ತೆ. ಅದನ್ನು ನಿಧಾನವಾಗಿ ಹಾಕೋದನ್ನ ಕಲಿಬೇಕು. ನಾವು ಕಲಿತೀವಿ ಅಂತ ಹೋದರೆ ಯಾವ ವಿದ್ಯೆನೂ ಕಲಿಯೋವರೆಗೂ ಮಹಾವಿದ್ಯೆ ಕಲ್ತ ಮೇಲೆ ಕೋತಿ ವಿದ್ಯೆ ಅಂತಾರಲ್ಲ, ಹಂಗಾಗಿ ಈ ಥರ ನಾವು ಕಲಿಬೇಕು. ನಾವು ಆದಷ್ಟು ತುಂಬ ಚೆನ್ನಾಗಿ ಹೇಳ್ಕೊಟ್ರು ನಮ್ಮ ಇವರು ಟೀಚರು. ನಾವು ತುಂಬ ಚೆನ್ನಾಗಿ ಕಲ್ತಿದ್ದೀವಿ. ಇವತ್ತು ಟೀಚರು ಅನ್ನೋಕ್ಕಿಂತ ಒಂದು ಒಳ್ಳೆ ಬೆಸ್ಟ್ ಫ್ರೆಂಡು, ಒಂದು ಒಳ್ಳೆ ಬಾಂಡಿಂಗ್ನ ಬೆಳೆಸ್ಕೊಂಡಿದ್ದೀವಿ ನಾವು. ಏನು ಗೊತ್ತಾ, ಇವಾಗ ನಾವು ಅವ್ರು ನಮಗೆ ಕಲಿಸ್ಕೊಟ್ಟಿರೋ ಟೀಚರ್ ಅನ್ನೋಕ್ಕಿಂತ ಒಂದು ಎಷ್ಟು ಪ್ಯೂರು ಫ್ರೆಂಡ್ಶಿಪ್ ಮೇಲೆ ನಾವು ಲೈಫ್ನ ಲೀಡ್ ಮಾಡ್ತಾಯಿದ್ದೀವಿ ಸದ್ಯಕ್ಕೆ ಇವಾಗ. ಹಿಂಗಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂತಲ್ವ ಡಿಸೈನು. ತುಂಬ ಸಿಂಪಲ್ ಡಿಸೈನು. ನಾನು ಇದಕ್ಕೆ ಒಂದು 400 ರುಪೀಸ್ ಚಾರ್ಜ್ ಮಾಡ್ತೀನಿ ಅಷ್ಟೇ. ನೋಡಿ ಲಾಸ್ಟಿಗೆ ಫೈನಲ್ ಲುಕ್ ಈ ಥರ ಬಂದಿದೆ. ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ಸಪೋರ್ಟ್ನ ಮಾಡಿ. Suma all in one Kannada. Next ಒಂದು ಯೂಸ್ಫುಲ್ ವಿಡಿಯೋ ಜೊತೆ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಬಾಯ್.